ಅಪ್ಪನ ಜೀವನ ಪಾಠ. ನವಿಲೂರಿನ ಸಾಗರನ ಕಥೆ. ನವಿಲೂರು ಎಂಬ ಹಸಿರು ಕಣಿವೆಗಳ ನಡುವಿನ ಪುಟ್ಟ ಗ್ರಾಮ. ಅಲ್ಲಿ ಸಾಗರೆಂಬ ಹುಡುಗ ತನ್ನ ತಂದೆ ಹನುಮಂತಪ್ಪನ ಜೊತೆ ವಾಸವಾಗಿದ್ದ. ಸಾಗರ್ನ ಬಾಲ್ಯವು ದುಃಖದಿಂದ ಕೂಡಿತ್ತು. ಅವನು ಕಂದನಾಗಿದ್ದಾಗಲೇ ಅವನ ತಾಯಿ ಇಹಲೋಕ ತ್ಯಜಿಸಿದ್ದರು. ಹನುಮಂತಪ್ಪನಿಗೆ ಮಗನನ್ನು ಒಬ್ಬಂಟಿಯಾಗಿ ಸಾಕಲು ಸಾಕಷ್ಟು ಕಷ್ಟವಾದರೂ ಆತನ ಮುಖದಲ್ಲಿ ಎಂದೂ ಆ ಚಿಂತೆ ಮನೆಮಾಡಿರುತ್ತಿರಲಿಲ್ಲ. ಮಗನಿಗೆ ತಾಯಿಯ ಕೊರತೆ ತಿಳಿಯದಂತೆ ಪ್ರೀತಿ ವಾತ್ಸಲ್ಯ ತುಂಬಿ ಏನೂ ತೊಂದರೆ ಆಗದ ಹಾಗೆ ನೋಡಿಕೊಂಡಿದ್ದರು. ಹನುಮಂತಪ್ಪನಿಗೆ ತಮ್ಮ ಜೀವನದಲ್ಲಿ ಆಗದ ಒಂದು ದೊಡ್ಡ ಆಸೆಯಿತ್ತು. ಅದೆಂದರೆ ಮಗನನ್ನು ಚೆನ್ನಾಗಿ ಓದಿಸಬೇಕು, ದೊಡ್ಡ ಅಧಿಕಾರಿಯಾಗಿಸಬೇಕು ಎಂದು. ಈ ಆಸೆಯಿಂದ ಅವರು ತಮ್ಮ ಊರಿನ ಸಣ್ಣ ಮನೆಯನ್ನು ಬಿಟ್ಟು ಪಟ್ಟಣದ ಕಡೆಗೆ ಹೆಜ್ಜೆ ಹಾಕಿದರು. ಅಲ್ಲಿ ಕೂಲಿ ಕೆಲಸಗಳನ್ನು ಮಾಡಿಕೊಂಡು ಸಾಗರ್ನನ್ನು ಒಳ್ಳೆಯ ಖಾಸಗಿ ಶಾಲೆಗೆ ಸೇರಿಸಿದರು. ಸಾಗರ್ ಕೂಡ ತನ್ನ ತಂದೆಯ ಕನಸಿನ ಮಹತ್ವ ಅರಿತು ಶ್ರದ್ಧೆಯಿಂದ ಓದುತ್ತಿದ್ದ. ಕಠಿಣ ಸನ್ನಿವೇಶ. ಒಂದು ದಿನ ಇಡೀ ಮನೆಯನ್ನು ಆತಂಕಕ್ಕೆ ತಳ್ಳುವ ಘಟನೆ ನಡೆಯಿತು. ಎಂದಿನಂತೆ ಕೆಲಸಕ್ಕೆ ಹೋದ ಹನುಮಂತಪ್ಪನಿಗೆ ಇದ್ದಕ್ಕಿದ್ದ ಹಾಗೆ ತೀವ್ರ ಜ್ವರ ಮತ್ತು ಮೈಕೈ ನೋವು ಕಾಣಿಸಿಕೊಂಡು ಹುಷಾರು ತಪ್ಪಿತು. ಆತಂಕಗೊಂಡ ಸಾಗರ್ ತಕ್ಷಣ ಅಪ್ಪನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ವೈದ್ಯರ ಸಲಹೆ ಮೇರೆಗೆ ಮನೆಯಲ್ಲೇ ಆರೈಕೆ ಮಾಡಲಾರಂಭಿಸಿದ. ಅಪ್ಪನನ್ನು ನೋಡಿಕೊಳ್ಳಲು ಅವನಿಗೆ ಶಾಲೆಗೆ ಮೂರು ದಿನ ರಜೆ ಹಾಕಲೇಬೇಕಾಯಿತು. ಸರಿಯಾಗಿ ಇದೇ ಸಮಯದಲ್ಲಿ ಸಾಗರಿಗೆ ಅರ್ಧವಾರ್ಷಿಕ ಪರೀಕ್ಷೆಗಳು ಹತ್ತಿರವಾಗಿದ್ದವು. ಮೂರು ದಿನದ ರಜೆಯಿಂದಾಗಿ ಶಾಲೆಯಲ್ಲಿ ಪ್ರಮುಖ ಪಾಠಗಳು ನಡೆದಿರುವುದು ಅವನಿಗೆ ತಿಳಿದಿತ್ತು. ತಂದೆಯ ಆರೋಗ್ಯ ಸುಧಾರಿಸಿದ ಮೇಲೆ ಶಾಲೆಗೆ ಹಿಂದಿರುಗಿದ ಸಾಗರ್ ತರಗತಿಯ ಕೆಲವು ವಿದ್ಯಾರ್ಥಿಗಳನ್ನು ಕೇಳಿ ಆ ಮೂರು ದಿನಗಳ ಪಾಠದ ನೋಟ್ ಪುಸ್ತಕ ಮತ್ತು ಗೃಹಪಾಠದ ವಿವರಗಳನ್ನು ಕೇಳಿದ. ಆದರೆ ದುರದೃಷ್ಟವಶಾತ್ ಯಾರೊಬ್ಬರೂ ಅವನಿಗೆ ಸಹಾಯ ಮಾಡಲು ಮನಸ್ಸು ಮಾಡಲಿಲ್ಲ. ಕೆಲವರು ತಮಗೂ ಪರೀಕ್ಷೆ ಇರುವುದಿಲ್ಲ ಎಂದರು. ಇನ್ನು ಕೆಲವರು ನೆಪ ಹೇಳಿ ಕೈತೊಳೆದುಕೊಂಡರು. ಸಾಗರ್ ಸ್ವಲ್ಪ ಬೇಸರಗೊಂಡರೂ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಸುಮ್ಮನಾದ. ಏನಾದರೂ ಆಗಲಿ, ಇರುವ ಪಾಠಗಳನ್ನೇ ಚೆನ್ನಾಗಿ ಓದುತ್ತೇನೆ ಎಂದುಕೊಂಡು ಹಿಂದಿನ ಪಾಠಗಳನ್ನು ಸರಿಯಾಗಿ ಓದಿಕೊಳ್ಳದೆ ಪರೀಕ್ಷೆ ಎದುರಿಸಿದ. ಇದರ ಪರಿಣಾಮವಾಗಿ ಅವನಿಗೆ ನಿರೀಕ್ಷೆಗಿಂತಲೂ ಕಡಿಮೆ ಅಂಕಗಳು ಬಂದವು. ಅಪ್ಪನ ಮಹತ್ವದ ಪಾಠ. ಪರೀಕ್ಷಾ ಫಲಿತಾಂಶ ಬಂದಾಗ ಸಾಗರಿಗೆ ಸ್ವಲ್ಪ ಭಯವಿತ್ತು. ಆದರೂ ಆತ ಧೈರ್ಯ ಮಾಡಿ ಮಾರ್ಕ್ಸ್ ಕಾರ್ಡನ್ನು ತೆಗೆದುಕೊಂಡು ಹೋಗಿ ಅಪ್ಪನ ಕೈಗಿತ್ತ. ಹನುಮಂತಪ್ಪ ಶಾಂತವಾಗಿ ಕಾರ್ಡನ್ನು ನೋಡಿದರು. ಏನಪ್ಪ, ಯಾಕಿಷ್ಟು ಕಡಿಮೆ ಅಂಕ ಬಂದಿದೆ? ನಿನ್ನಿಂದ ನೂರಕ್ಕೆ ನೂರು ಅಂಕಗಳನ್ನೇ ನಾನು ಬಯಸುವುದಿಲ್ಲ. ಆದರೆ ನೀನು ಎಷ್ಟರ ಮಟ್ಟಿಗೆ ಶ್ರಮ ಹಾಕುತ್ತೀಯೋ ಅಷ್ಟು ಅಂಕ ಖಂಡಿತ ಬರುತ್ತದಲ್ಲವೇ? ಈ ಬಾರಿ ನೀನು ನಿನ್ನ ಪೂರ್ಣ ಪ್ರಯತ್ನ ಹಾಕಿಲ್ಲ ಅನಿಸುತ್ತಿದೆ ಎಂದರು.
ಅವರ ಧ್ವನಿಯಲ್ಲಿ ಬೈಗುಳಕ್ಕಿಂತಲೂ ಹೆಚ್ಚು ಮಮತೆ ಮತ್ತು ಮಾರ್ಗದರ್ಶನವಿತ್ತು. ಸಾಗರ್ ಮುಖ ಕೆಳಗೆ ಹಾಕಿ, ಹೌದಪ್ಪ, ನೀವು ಹೇಳುವುದು ಸರಿ. ಆದರೆ ನಿಮಗೆ ಹುಷಾರಿಲ್ಲದಾಗ ನಾನು ರಜೆ ಹಾಕಿದ್ದೆನಲ್ಲ, ಆ ಮೂರು ದಿನ ನಡೆದ ಪಾಠಗಳ ನೋಟ್ ಪುಸ್ತಕವನ್ನು ನನಗೆ ಯಾರೂ ಕೊಡಲಿಲ್ಲ. ನಾನು ಆ ಪಾಠಗಳನ್ನು ಓದಲೇ ಇಲ್ಲ. ನಾನೇನು ಮಾಡಲಿ ಎಂದು ಮರುಪ್ರಶ್ನೆ ಮಾಡಿದ. ಅದಕ್ಕೆ ಹನುಮಂತಪ್ಪ ಮುಗುಳ್ನಕ್ಕು ಮಗನ ತಲೆ ಸವರಿ ಹೇಳಿದರು, ಸಾಗರ್, ಅವರು ಯಾರೂ ಪುಸ್ತಕ ಕೊಡಲಿಲ್ಲ ಎಂದು ಹೀಗೆ ನೀನು ನೆಪ ಹೇಳಿ ಕೂರಬಾರದು. ಒಂದು ದಾರಿ ಮುಚ್ಚಿದರೆ ಇನ್ನೊಂದು ದಾರಿ ಹುಡುಕಬೇಕು. ಮೊದಲು ನೀನು ಏನು ಮಾಡಬಹುದಿತ್ತು? ನಿಮ್ಮ ಟೀಚರಿಗೆ ಹೇಳಿ ಅವರ ಮೂಲಕವಾದರೂ ಬೇರೆ ವಿದ್ಯಾರ್ಥಿಗಳಿಂದ ನೋಟ್ ಪುಸ್ತಕ ಕೊಡಿಸಿ ಎಂದು ಕೇಳಬಹುದಿತ್ತಲ್ಲವೇ? ಒಂದು ವೇಳೆ ಟೀಚರಿಗೆ ಕೇಳಲು ನಿನಗೆ ಭಯವಾಗಿದ್ದರೆ ನನ್ನನ್ನಾದರೂ ಕೇಳಬಹುದಿತ್ತು. ನಾನು ಬಂದು ನಿಮ್ಮ ಶಿಕ್ಷಕರ ಬಳಿ ಪರಿಸ್ಥಿತಿಯನ್ನು ವಿವರಿಸಿ ನಿನಗೆ ನೆರವು ದೊರಕುವಂತೆ ಮಾಡುತ್ತಿದ್ದೆ ಎಂದರು. ಸಾಗರಿಗೆ ತನ್ನ ತಪ್ಪಿನ ಅರಿವಾಯಿತು. ಹೌದಪ್ಪ, ನನಗಿದು ಹೊಳೆಯಲೇ ಇಲ್ಲ. ನನಗೆ ಆ ಯೋಚನೆಯೇ ಬರಲಿಲ್ಲ ಎಂದ. ತಂದೆ ಮಗನ ಹೆಗಲ ಮೇಲೆ ಕೈಹಾಕಿ ಆತನಿಗೆ ಜೀವನದ ಬಹುಮುಖ್ಯ ಪಾಠವನ್ನು ಕಲಿಸಿದರು. ಕೇಳಪ್ಪ, ಇದು ಕೇವಲ ಓದಿಗೆ ಅಥವಾ ಪರೀಕ್ಷೆಗೆ ಮಾತ್ರ ಸೀಮಿತವಾಗಬಾರದು. ಜೀವನದಲ್ಲೂ ಅಷ್ಟೇ. ನಿನ್ನ ಕಷ್ಟದ ಸಮಯದಲ್ಲಿ ಅಥವಾ ನೀನು ಮುಂದುವರೆಯಲು ಪ್ರಯತ್ನಿಸುತ್ತಿರುವಾಗ ಯಾರು ಕೂಡ ಸುಮ್ಮನೆ ಬಂದು ನಿನಗೆ ಆಸರೆ ಅಥವಾ ಸಹಾಯ ನೀಡಲು ನಿಂತಿರುವುದಿಲ್ಲ. ನಿನ್ನ ದಾರಿಯನ್ನು ನೀನೇ ಕಂಡುಕೊಳ್ಳಬೇಕು. ಯಾವತ್ತೂ ಸಮಸ್ಯೆಯನ್ನು ಹೇಳಿ ಅಥವಾ ಬೇರೆಯವರನ್ನು ದೂರಿ ನೆಪ ಹೇಳಿ ಕುಳಿತುಕೊಳ್ಳುವುದಲ್ಲ. ನಾವೇ ನಮ್ಮ ಬುದ್ಧಿ ಉಪಯೋಗಿಸಿ ಪರಿಹಾರ ಕಂಡುಕೊಳ್ಳಬೇಕು. ಈ ಮಾತನ್ನು ಯಾವಾಗಲೂ ನಿನ್ನ ಜೀವನದಲ್ಲಿ ನೆನಪಿಟ್ಟುಕೋ ಎಂದರು. ಬದಲಾವಣೆ. ಅಪ್ಪನ ಆ ಮಾತುಗಳು ಸಾಗರ್ನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿದವು. ಆ ದಿನದಿಂದ ಅವನು ಯಾವುದೇ ಕಷ್ಟ ಬಂದರೂ ಬೇರೆಯವರ ಮೇಲೆ ಆಪಾದನೆ ಹೊರಿಸುವುದನ್ನು, ನೆಪ ಹೇಳಿ ತಪ್ಪಿಸಿಕೊಳ್ಳುವುದನ್ನು ಬಿಟ್ಟ. ಸಮಸ್ಯೆಯ ಪರಿಹಾರಕ್ಕಾಗಿ ತಾನೇ ಪ್ರಯತ್ನ ಪಡಲು ಕಲಿತ. ಅವನ ನಡವಳಿಕೆ ಮತ್ತು ಅಧ್ಯಯನ ಶೈಲಿಯಲ್ಲಿ ಮಹತ್ತರ ಬದಲಾವಣೆ ಕಂಡುಬಂದಿತು. ಕಡಿಮೆ ಅಂಕಗಳ ವಿದ್ಯಾರ್ಥಿಯಾಗಿದ್ದ ಸಾಗರ್ ಕ್ರಮೇಣ ಶಾಲೆಯ ಅತ್ಯಂತ ಜಾಣ ಮತ್ತು ಜವಾಬ್ದಾರಿಯುತ ವಿದ್ಯಾರ್ಥಿಯಾದ. ಆತ ತಂದೆಯ ಕಲಿಸಿದ ಜೀವನ ಪಾಠವನ್ನು ಸದಾ ನೆನಪಿನಲ್ಲಿಟ್ಟುಕೊಂಡ.